ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಡೆಸಿದಂತಹ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ 600 ಅಂಕಗಳಿಗೆ 586 ಅಂಕಗಳನ್ನು ಗಳಿಸಿ ವಾಣಿಜ್ಯ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿರುವ H D Kote ಪಟ್ಟಣದ ಸೈಂಟ್ ಮೇರೀಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಯಾದ ಕುಮಾರಿ sinchana ರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರು ಈ ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಎದುರಿಸಿದ ಕುರಿತು, ಈ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿಕೊಳ್ಳಲು ಇವರು ನಡೆಸಿದ ಪರೀಕ್ಷಾ ತಯಾರಿ ಹಾಗೂ ಓದಿನ ಕ್ರಮಗಳ ಕುರಿತು, ಹಾಗೆಯೇ ಮುಂದಿನ ಭವಿಷ್ಯದ ಗುರಿಗಳ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. sinchana ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ದ್ವಿತೀಯ ಪಿಯುಸಿಯ ವಾಣಿಜ್ಯ ವಿಭಾಗದ ಪರೀಕ್ಷೆಯಲ್ಲಿ 600 ಅಂಕಗಳಿಗೆ 586 ಅಂಕಗಳನ್ನು ಗಳಿಸ್ಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ತಾವು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ತುಂಬ ಖುಷಿಯ ವಿಚಾರ. ಹಾಗೆಯೇ ತಾವು ಪ್ರಥಮ ಸ್ಥಾನವನ್ನು ತಾಲೂಕಿಗೆ ಗಳಿಸ್ಕೊಂಡಿರೋದು ತಮ್ಮ ಕಾಲೇಜಿಗೆ ಹಾಗೂ ತಾಲೂಕಿಗೆ ಹೆಮ್ಮೆ ವಿಚಾರ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you sir.
ಮೊದಲಿಗೆ ತಮ್ಗೆ ಹೇಗೆ ಅನಿಸ್ತಿದೆ ಈ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ, ಅದು ವಾಣಿಜ್ಯ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ, ಉತ್ತಮವಾದ ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ, ತಮ್ಮ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ತುಂಬ ಖುಷಿ ಆಗ್ತಾ ಇದೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಫುಲ್ ಖುಷಿಯಲ್ಲೇ ಇದ್ದೀನಿ.
ಹ್ಮ್ ಹ್ಮ್
ರಿಸಲ್ಟ್ ಬಂದಾಗಿಂದ ನಾನು ರಿಸಲ್ಟ್ ಬರೋಕ್ಕಿಂತ ಮುಂಚೆ ಫುಲ್ಲು ಒಂಥರ ಭಯ ಇತ್ತು. ಅದಾದಮೇಲೆ ನಾನು ಇನ್ನೂ ಜಾಸ್ತಿ ಮಾರ್ಕ್ಸ್ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಕಡಿಮೆ ಆಗೋಯ್ತು.
ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಬೇಜಾರಾಯ್ತು ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಖುಷಿ, ತಾಲೂಕು ಟಾಪರ್ ಅನ್ನೋದು.
ಹ್ಮ್ ಹ್ಮ್ ಎಷ್ಟು ವಿಷಯಗಳಲ್ಲಿ ಔಟ್ ಆಫ್ ಔಟ್ ಬಂದಿದೆ?
ನಂದು ಒಂದೇ ಎಕನಾಮಿಕ್ಸ್ ಮಾತ್ರ ಔಟ್ ಆಫ್ ಔಟ್ ಬಂದಿರೋದು.
ಹ್ಞೂ ಹ್ಮ್
ಬಾಕಿ ಎಲ್ಲ 99 ಆ ರೀತಿ ಬಂದಿದೆ.
ಹ್ಮ್ ಹ್ಮ್ ಹಾಗಿದ್ರೆ ತಾವು ಈ ರೀತಿಯ ವಾಣಿಜ್ಯ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಳ್ಳೋ ನಿಟ್ಟಲ್ಲಿ ತಮ್ಮ ಓದಿನ ಆಸಕ್ತಿ ಆಗಿರ್ಬೋದು, ಅದರ ಹಿಂದಿನ ಪರಿಶ್ರಮ ಆಗಿರ್ಬೋದು, ಇದೆಲ್ಲ ಹೇಗಿತ್ತು? ಬಾಲ್ಯದಿಂದಲೇ ಯಾವ ರೀತಿ ಓದಿನಲ್ಲಿ ತೊಡಗಿಸ್ಕೊಳ್ತಾ ಬಂದ್ರಿ?
ಬಾಲ್ಯದಿಂದನೂ ಯಾವಾಗಲೂ ಕ್ಲಾಸಿಗೆ ಟಾಪರೇ, ಮುಂಚೆಯಿಂದನೂ ಓದ್ತಾನೆ ಬಂದಿದ್ದೀನಿ.
ಹ್ಮ್ ಹ್ಮ್
ಆದರೆ first PU, second PU, 10th ಹತ್ರ ಹತ್ರ ಬರ್ತಾ ಬರ್ತಾ ಓದಿನ ಆಸಕ್ತಿ ಜಾಸ್ತಿ ಆಯಿತು.
ಹ್ಮ್
ಅದಾದಮೇಲೆ ಸೆಕೆಂಡ್ PU ಬಂದಮೇಲೆ ಅದು ಇನ್ನೂ ಜಾಸ್ತಿ ಆಯಿತು. 10ತಲ್ಲಿ 584 ಬಂದಿದ್ದು, ಅದು ಬೇಜಾರಾಗಿ ಸೆಕೆಂಡ್ PUCಯಲ್ಲಿ ಇನ್ನೂ ಜಾಸ್ತಿ ಬರಬೇಕು ಅಂತ ಅಂದ್ಕೊಂಡು ಓದೋಕ್ಕೆ ಸಾಧ್ಯ ಆಯಿತು.
ಹ್ಮ್ ಹ್ಮ್ ಹಾಗಿದ್ರೆ ತಾವು ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು ಮತ್ತು ಪ್ರೌಢಶಾಲಾ ಶಿಕ್ಷಣ ಆಗಿರ್ಬೋದು, ಆ ಸಮಯದಲ್ಲೆಲ್ಲ ಶಾಲೆಯಲ್ಲಿ ಹೆಚ್ಚಿನದಾಗಿ ಓದಿನಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ಬೇರೆ ಇನ್ಯಾವ್ದಾದ್ರು ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ರಾ?
ನಾನು ಪ್ರೈಮರಿಯಲ್ಲಿದ್ದಾಗ ಡ್ಯಾನ್ಸಲ್ಲಿದ್ದೆ.
ಹ್ಮ್
ಅದು ಬಿಟ್ಟರೆ ಹೈಸ್ಕೂಲಿಗೆ ಬಂದಾಗ ಡ್ಯಾನ್ಸು ಬಿಟ್ಟೆ.
ಹ್ಮ್
ಬರೀ ಓದೋದ್ರಲ್ಲಿ ಮಾತ್ರನೇ ಇದ್ದೀನಿ ಇವಾಗ.
ಹ್ಮ್
ಡ್ಯಾನ್ಸು, ಸ್ಪೋರ್ಟ್ಸ್ ಇದು ಯಾವುದನ್ನು ಹೋಗ್ತಾ ಇಲ್ಲ ಇವಾಗ.
ಹ್ಮ್
ಬರೀ ಓದೋದು ಬರೋದಷ್ಟೇ.
ಹ್ಮ್ ಹ್ಮ್ ಈಗ ತಾವು SSLC ಪರೀಕ್ಷೆಯಲ್ಲೂ ಸಹ ಉತ್ತಮ ಅಂಕಗಳನ್ನು ಗಳಿಸ್ಕೊಂಡಿದ್ರಿ. ಆದರೆ ತಾವು ಯಾಕೆ ಈ ವಾಣಿಜ್ಯ ವಿಷಯವನ್ನೇ ಏಕೆ ಆಯ್ಕೆ ಮಾಡ್ಕೊಂಡ್ರಿ?
ನನಗೆ ಸೈನ್ಸ್ಗೆ ಹೋಗೋದಕ್ಕಿಂತ ಕಾಮರ್ಸಲ್ಲಿ ತುಂಬ ಇಷ್ಟ ಇತ್ತು.
ಹ್ಮ್
ಟ್ಯಾಕ್ಸೇಷನ್ನು ಆ ಫೀಲ್ಡಿಗೆ ಹೋಗೋಣ, ಸಾಫ್ಟ್ವೇರ್ ಫೀಲ್ಡಿಗೆ ಅಂತ, ಅದಕ್ಕೋಸ್ಕರ ಕಾಮರ್ಸ್ ಫೀಲ್ಡಿಗೆ ಬಂದೆ.
ಹ್ಮ್ ಹ್ಮ್ ಯಾರ ಬಳಿ ಆದರೂ ವಿಚಾರಿಸಿದ್ರ ಈ ವಾಣಿಜ್ಯ ವಿಭಾಗದಿಂದ ಏನೆಲ್ಲ ಅವಕಾಶಗಳನ್ನ ಪಡ್ಕೋಬೋದು ಓದೋದ್ರಿಂದ ಅಂತ?
ನಾನು ಅಷ್ಟಾಗಿ ವಿಚಾರಿಸಿರ್ಲಿಲ್ಲ, ಆದರೆ ಫೋನಲ್ಲಿ ಅವಾಗವಾಗ ನೋಡ್ತಾ ಇದ್ದೆ ಕಾಮರ್ಸ್ ಡಿಪಾರ್ಟ್ಮೆಂಟಿಗೆ ಬಂದರೆ ಏನೇನು ಯೂಸ್ ಆಗುತ್ತೆ, ಏನೇನು ಮಾಡ್ಬೋದು ಅಂತ.
ಹಾಂ. ಹ್ಮ್ ಹ್ಮ್
ಅದಕ್ಕೋಸ್ಕರ ಕಾಮರ್ಸಿಗೆ ಬಂದೆ.
ಹ್ಮ್ ಹ್ಮ್ ಹಾಗಿದ್ರೆ ತಾವು ಈ ರೀತಿ ಉತ್ತಮವಾದ ಅಂಕಗಳನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಆ ತರಗತಿಯಲ್ಲಿ ಮಾಡ್ತಿದ್ದಂಥ ಪಾಠಗಳನ್ನು ಯಾವ ರೀತಿ ಆಲಿಸ್ತಾ ಇದ್ರಿ? ಮನೆಗೆ ಬಂದ ನಂತರ ಆ ಪಾಠಗಳನ್ನು ಯಾವ ರೀತಿ ಅಭ್ಯಾಸ ಮಾಡ್ತಾ ಇದ್ರಿ?
ನಾನು ಕ್ಲಾಸಲ್ಲಿ ಕೇಳುವಾಗ ಯಾವಾಗಲೂ ಮೈಂಡ್ ಅಲರ್ಟಾಗಿರ್ತಿತ್ತು. ಯಾವುದೇ ಒಂದು ಪಾಯಿಂಟ್ ಆದ್ರೂ ಕ್ಲಾಸಲ್ಲಿ ಪಾಯಿಂಟ್ಸ್ ನೋಟ್ಸ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಆ ಪಾಯಿಂಟ್ಸ್ ನೋಟ್ಸ್ ಆದಮೇಲೆ ಮತ್ತೆ ಮನೆಗೆ ಬಂದಮೇಲೆ ಆ ಪಾಯಿಂಟ್ಸ್ ನೋಟ್ಸನ್ನ ಓದಿ ಅಲ್ಲೇನಾದರೂ ತಪ್ಪಿದರೆ ಕರೆಕ್ಷನ್ ಮಾಡಿ, ಮತ್ತೆ ಬೆಳಗ್ಗೆ ಬೇಗ 9 ಗಂಟೆಗೆಲ್ಲ ಕಾಲೇಜ್ಗೆ ಹೋಗಿ ಅಲ್ಲೇನಾದರೂ ಡೌಟ್ ಇದ್ದರೆ ಅದನ್ನ ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಕ್ಲಾಸ್ಗೆ ಹೋಗ್ತಾ ಇದ್ದಿದ್ದು.
ಹ್ಮ್ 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 ಹ್ಮ್
ಯಾವಾಗಲೂ ಕ್ಲಾಸಲ್ಲಿ, ಅದರಲ್ಲೂ ಇಂಗ್ಲೀಷ್ ಕ್ಲಾಸಲ್ಲಿ ಮಾತ್ರ ಮೈಂಡ್ ಫುಲ್ ಅಲರ್ಟಾಗಿ ಗ್ರಾಮರ್ ಮಾತ್ರ ಪಕ್ಕಾ ಕೇಳ್ತಾಯಿದ್ದೆ ಜಾಸ್ತಿಯಾಗಿ.
ಹ್ಮ್ ಹ್ಮ್ ಹ್ಮ್
ಬಾಕಿ ಕ್ಲಾಸ್ಗಳಲ್ಲೂ ಅಷ್ಟೇ ಇತ್ತು. ಏನಾದರೂ ಡೌಟ್ ಇದ್ದರೆ ಅಲ್ಲೇ ಪಟ್ಟಂತ ಕೇಳಿಬಿಟ್ಟು ಕ್ಲಿಯರ್ ಮಾಡ್ಕೊಂಡು ಕೀ ಪಾಯಿಂಟ್ಸ್ ಬರೀತಾಯಿದ್ದೆ.
ಹ್ಮ್
ಎಲ್ಲ ಸಬ್ಜೆಕ್ಟ್ಗೂ ಕೀ ಪಾಯಿಂಟ್ಸ್ ಬರೀತಾಯಿದ್ದೆ.
ಹ್ಮ್ ಯಾವ್ಯಾವ ಐಚ್ಛಿಕ ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡಿದ್ರಿ?
ನಂದು history, economics, accounts, business, Kannada, English.
ಹ್ಮ್ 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 ಪ್ರತಿ ವಿಷಯಗಳನ್ನ ತಮಗೆ ಬೋಧಿಸಿದಂಥ ಉಪನ್ಯಾಸಕರ ಸಹಕಾರ ಹೇಗಿತ್ತು? ಯಾವ ರೀತಿ ಎಲ್ಲ ತರಗತಿಯಲ್ಲಿ ತಮಗೆ ಈ ವಿಷಯಗಳನ್ನ ಅರ್ಥೈಸ್ತಾ ಇದ್ರು?
Kannada ಹೇಳಬೇಕು ಅಂದರೆ Kannada ತಗೋತಿದ್ದು ನಮಗೆ ರಶ್ಮಿಳಾ ಮಿಸ್ ಅಂತ.
ಹ್ಮ್
ಅವರು ಅಷ್ಟೇ ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು. ಯಾವುದೇ ಡೌಟ್ ಇದ್ದರೂ ಪಟ್ಟಂತ ಅಲ್ಲೇ ಕ್ಲಿಯರ್ ಮಾಡ್ತಾಯಿದ್ರು. ಪ್ರತಿದಿನ ಸ್ವಲ್ಪ ಗ್ರಾಮರ್ ಮಾಡ್ತಾಯಿದ್ರು, ಸ್ವಲ್ಪ ಪಾಠ ಮಾಡ್ತಾಯಿದ್ರು. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ಮತ್ತೆ ಹೇಳ್ಕೊಡ್ತಾನೆ ಇದ್ದರು.
ಹ್ಮ್
ಅಕಸ್ಮಾತ್ ಅಷ್ಟು ಹೇಳಿ ಅರ್ಥ ಆಗಲಿಲ್ಲ ಅಂತಂದರೆ ಯಾವುದಾದ್ರೂ ಉದಾಹರಣೆಗಳ ಮೂಲಕ ಹೇಳ್ಕೊಡ್ತಾ ಬಂದರು. ಹಾಗಾಗಿ Kannada ಅರ್ಥ ಆಗ್ತಿತ್ತು. ಇನ್ನು ಇಂಗ್ಲೀಷ್ ಬರಬೇಕು ಅಂದರೆ ಇಂಗ್ಲೀಷಲ್ಲಿ ಗ್ರಾಮರ್ ಆಗಿರ್ಬೋದು, ಮತ್ತು ಇಂಗ್ಲೀಷು ಪ್ರತಿದಿನ ಬೆಳಗ್ಗೆ ಎದ್ದು ಓದಬೇಕಾಗಿತ್ತು ಒಂದೊಂದು ಗಂಟೆ ಟೈಮು. ಅದೆಷ್ಟು ಲಾಂಗ್ ಆನ್ಸರ್ ಇದ್ದು ಅದನ್ನ ಬರೆದು ಬರೆದು ಕಲಿಬೇಕಿತ್ತು. ಮತ್ತು ಗ್ರಾಮರ್ ವಿಷಯಕ್ಕೆ ಬಂತು ಅಂದರೆ ಮತ್ತು ನನಗೆ ಇಂಗ್ಲೀಷ್ ವಿಷಯದಲ್ಲಿ ಮತ್ತೊಬ್ಬರು ಟೀಚರ್ ಸಪೋರ್ಟ್ ಮಾಡಿದ್ರು, ಹೆಂಗೆ ಹೆಂಗೆ ಓದಬೇಕು, ಏನೇನು ಮಾಡಬೇಕು ಅಂತ. ಮತ್ತು ಕ್ವೆಶನ್ ಪೇಪರ್ಸ್ ಎಲ್ಲ ನನಗೆ ಫೋನಿಗೆ ಕಳಿಸ್ಕೊಡ್ತಾಯಿದ್ರು ಓದೋಕ್ಕೆ. ಮತ್ತು ಇನ್ನು ಗ್ರಾಮರ್ ಕ್ಲಾಸಲ್ಲಿ ಅಲರ್ಟ್ ಆಗಿರ್ತಿದ್ದು, ಆ ಗ್ರಾಮರೆಲ್ಲ ನೋಟ್ಸ್ ಹಿಂದೆಯಿಂದ ಬರೀತಾಯಿದ್ದೆ. ಮತ್ತು ದಿನ ಬಂದು ನನ್ನ ಪಾಡಿಗೆ ನಾನೇ ಅದನ್ನ ಮನಸ್ಸಲ್ಲಿ ಹೇಳ್ಕೊಬೇಕಿತ್ತು, ಇದು ಹಿಂಗೆ ಹಿಂಗೆ ಬರುತ್ತೆ ರೂಲ್ಸು ಅಂತ. ಆದಷ್ಟು ಇಂಗ್ಲೀಷ್ ಆಯಿತು. ಇನ್ನು ಹಿಸ್ಟ್ರಿಗೆ ಬಂದರೆ ಹಿಸ್ಟ್ರಿಯಲ್ಲೂ ಅಷ್ಟೇ ಅಶ್ವಿನಿ ಮಿಸ್ ಅಂತ ತಗೊಳ್ತಾ ಇದ್ದಿದ್ದವರು. ಅವರೂ ತುಂಬ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಏನಾದರೂ ಗೊತ್ತಾಗಲಿಲ್ಲ, ಅರ್ಥ ಆಗಲಿಲ್ಲ ಅಂತಂದರೆ ಬೇಕಾದರೆ ಹೇಳ್ಕೊಡ್ತಿದ್ರು. ನಾನು ಯಾವಾಗ ಬೇಕಾದರೂ ಯಾವ ಟೀಚರ್ಗೆ ಬೇಕಾದರೂ ಕಾಲ್ ಮಾಡಿ ಹೇಳಿಸ್ಕೋಬೋದಾಗಿತ್ತು ಏನಾದ್ರೂ. ಹಿಸ್ಟ್ರಿಯಲ್ಲೂ ಅಷ್ಟೇ ಒಳ್ಳೆ ನೋಟ್ಸ್ ಕೊಡ್ತಾಯಿದ್ರು, ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಎಕನಾಮಿಕ್ಸ್ ಬಂದರೆ ಎಕನಾಮಿಕ್ಸು ಅಷ್ಟೇ. ಎಕನಾಮಿಕ್ಸಲ್ಲಿ ಜಾಸ್ತಿ ಚಿತ್ರಗಳು ಬರ್ತಿದ್ದಿಂದ ಅದನ್ನೆಲ್ಲ ಬೋರ್ಡಲ್ಲಿ ಬಿಡಿಸಿ ಕ್ಲೀನಾಗಿ ಹೇಳ್ಕೊಡ್ತಾಯಿದ್ರು. ಜೊತೆಗೆ ಏನಾದರೂ ಅರ್ಥ ಆಗಲಿಲ್ಲ ಅಥವಾ ಅದನ್ನೇ ಆ ಚಿತ್ರ ಏನಾದರೂ ಬಿಡ್ಸೋಕ್ಕೆ ಬರಲಿಲ್ಲ ಅಂದರೆ ಅವರೇ ಬಂದು ಹೆಂಗೆ ಹೆಂಗೆ ಆಗುತ್ತೆ, ಏನೇನು ಮಾಡಬೇಕು ಅಂತ ಹೇಳ್ಕೊಡ್ತಿದ್ರು. ಮತ್ತು ಯಾವ್ಯಾವ ಕ್ವಶನ್ ಚೂಸ್ ಮಾಡಬೇಕು ಎಕ್ಸಾಮಲ್ಲಿ, ಯಾವ್ಯಾವ್ದು ಬರೆದ್ರೆ ಫುಲ್ ಮಾರ್ಕ್ಸ್ ಸಿಗುತ್ತೆ ಅದೆಲ್ಲ ಹೇಳ್ಕೊಟ್ರು. ಅದಾದಮೇಲೆ ಬಿಸ್ನೆಸ್ಸಿಗೆ ಬಂದರೆ ನಾವು ಸೆಕೆಂಡ್ PUCಗೆ ಬಂದು ಒಂದು 3 ತಿಂಗಳು ಆದಮೇಲೆ ಹೊಸ ಟೀಚರ್ ಬಂದರು ಬಿಸ್ನೆಸ್ಸಿಗಾಗಿ. ಬಿಸ್ನೆಸ್ಸಿಗೆ ಹೊಸ ಟೀಚರ್ ಬಂದಾಗ ನಮಗೆ ಒಂದು ರೀತಿ ಭಯ ಆಯಿತು, ಇಲ್ಲಿ ಗಂಟ ಅವ್ರ ಪಾಠ ಕೇಳಿ ಈಗ ನೆಕ್ಸ್ಟ್ ಇನ್ನೊಬ್ಬರು ಬಂದು ಮಾತಾಡ್ತಾರೆ ಅಂದರೆ ಭಯ ಆಗುತ್ತೆ ಅಂತ. ಆದರೆ ಅವ್ರದ್ದು ಏನಿಲ್ಲ, ತುಂಬ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಹೊಸ ಟೀಚರ್ ಅಲ್ವಾ, ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ಮತ್ತೆ ಹೇಳ್ಕೊಡ್ತಾಯಿದ್ರು ಏನು ಬೇಕು ಅದನ್ನು. ಏನೇ ಬೇಕಾದರೂ ಹೇಳ್ಕೊಡ್ತಿದ್ರು. ಮತ್ತು ಕ್ವಶನ್ ಪೇಪರ್ಗಳು ಕಳಿಸ್ತಿದ್ರು. ಏನಾದರೂ ಕ್ವಶನ್ ಆನ್ಸರ್ ಗೊತ್ತಾಗಲಿಲ್ಲ ಅಂದರೆ ನಿನ್ನ ಕೈಲಾಗುತ್ತೆ ಮಾಡು ಅಂತೆಲ್ಲ ಹೇಳಿ ಎನರ್ಜಿ ಇದು ಮಾಡ್ತಾಯಿದ್ರು. ಇನ್ನು ಅಕೌಂಟ್ಸಿಗೆ ಬಂದರೆ ಚಲುವರಾಜ್ ಸರ್ ಅಂತ ಅಕೌಂಟ್ಸ್ ತಗೊಳ್ತಾ ಇದ್ದಿದ್ದು. ಚಲುವರಾಜ್ ಸರ್ ಅಷ್ಟೇ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ ಅಕೌಂಟ್ಸ್ ಕ್ವಶನ್ ಪೇಪರ್ಗಳು. ಮತ್ತು ಅಕೌಂಟ್ಸು ಪ್ರಾಬ್ಲಮ್ಸ್ ಕಷ್ಟ ಆಗ್ಬೋದು ಅಂತ ಅಂದ್ಬಿಟ್ಟು ಎಕ್ಸಾಮ್ ಹತ್ರ ಬರ್ತಿದ್ದಂಗೆ ದಿನ ಒಂದೊಂದು ಕ್ವಶನ್ ಪೇಪರ್ ಇಸ್ಕೊಬರ್ತಿದ್ದೆ. ಮತ್ತು ಫೈನಲ್ ಎಕ್ಸಾಮಿಗೆ ಬಂದಾಗ ಎಲ್ಲ ಡಿಸ್ಟಿಕ್ದು ಕ್ವಶನ್ ಪೇಪರ್ಸು ಸರ್ ಹತ್ರ ಇಸ್ಕೊಂಡು ಬಂದು ಇಟ್ಕೊಂಡಿದ್ದೆ. ಎಲ್ಲ ಡಿಸ್ಟಿಕ್ದು ಕ್ವಶನ್ ಪೇಪರ್ ಇಸ್ಕೊಬಂದು ಅದನ್ನು ವರ್ಕ್ ಮಾಡಿ ಮತ್ತು 1 ಮಾರ್ಕ್ಸ್ದೆಲ್ಲ ಸೆಪ್ರೇಟ್ ಬರೆದಿಟ್ಟಿದ್ದೆ. ಮತ್ತು ಇಂಗ್ಲೀಷ್ ಅಷ್ಟೇ, ಇಂಗ್ಲೀಷಲ್ಲೂ ಅದು ಎಲ್ಲ ಡಿಸ್ಟಿಕ್ದು ಕ್ವಶನ್ ಪೇಪರ್ ಕಲೆಕ್ಟ್ ಮಾಡೋದ್ರ ಜೊತೆಗೆ ಇಂಗ್ಲೀಷ್ ಮ್ಯಾಮ್ ಹತ್ರನೇ ಗ್ರಾಮರಿಗೆ ಮತ್ತು ನೋಟ್ಸಿಗೆ ಅಂತೇಳಿ 2 ಬುಕ್ಸ್ ಇಸ್ಕೊಬಂದಿದ್ದೆ. ಆದಷ್ಟು ನಾವು ಓದಿ ಮತ್ತು ಇಂಗ್ಲೀಷೇ ಮತ್ತು Kannada ದಲ್ಲಿ ಮೇಯ್ನಾಗಿ ಟೆಕ್ಸ್ಟ್ ಬುಕ್ಸ್ಗಳು ಓದಿದ್ರೆ ಆರಾಮ್ಸೆ ರೀಚ್ ಆಗ್ಬೋದು.
ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಹೆಚ್ಚಾಗಿ ವಿಶ್ಲೇಷಣೆ ಮಾಡೋದ್ರಿಂದ ಉತ್ತಮ ಅಂಕಗಳ ಕಳಿಸ್ಕೊಳ್ಳೋದ್ರಲ್ಲಿ ಅದು ಒಂದು ಸಹಕಾರಿಯಾಯಿತು.
ಅದು ಒಂದು ಸಹಕಾರಿ ಆಯಿತು. ಜೊತೆಗೆ ಹಳೆ ಕ್ವಶನ್ ಪೇಪರ್ ಅನ್ನೋದಕ್ಕಿಂತ ಇಡೀ ಕರ್ನಾಟಕದಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಸ್ತಾರಲ್ವ, ಆ ಕ್ವಶನ್ ಪೇಪರ್ಗಳನ್ನ ಜಾಸ್ತಿ ಓದಿದ್ರೆ ಅದರಲ್ಲಿರೋಂಥ ಎಲ್ಲ ಕ್ವಶನ್ಸು ಆಲ್ಮೋಸ್ಟ್ ಎಕ್ಸಾಮಲ್ಲಿ ಬರುತ್ತೆ.
ಹಳೆ ಪ್ಯಾಟ್ರನ್ ಓದಿದ್ರೆ ನಮಗೇನಾಗುತ್ತೆ ಅಂದರೆ, ಈ ವರ್ಷದಿಂದ ಕ್ವಶನ್ ಪೇಪರ್ ಚೇಂಜ್ ಆಗಿದೆ, MCQ ಎಲ್ಲ ಬಂದಿರೋದ್ರಿಂದ ಈ ವರ್ಷ ಕ್ವಶನ್ ಪೇಪರ್ ಚೇಂಜ್ ಆಗಿ ಹೋದ ವರ್ಷದ ಓದಕ್ಕೆ ಹೋದರೆ ಕಷ್ಟ ಆಗುತ್ತೆ. ಯಾಕಂದರೆ ಅದು ಕ್ವಶನ್ ಪೇಪರ್ ಪ್ಯಾಟ್ರನ್ ಚೇಂಜ್ ಐತೆ. ಅದೇ ಕ್ವಶನ್ಸ್ ಬರ್ಬೋದು, ಆದರೆ ಲಾಂಗ್ ಆನ್ಸರಲ್ಲಿ ಮಾತ್ರ ತಗೋಬೋದು, 1 ಮಾರ್ಕ್ಸಲ್ಲಿ ಅದನ್ನ ತಗೊಳಕ್ಕಾಗಲ್ಲ. ಅದೇ ಪಾಠಗಳಿರುತ್ತೆ, ಆದರೆ ಕ್ವಶನ್ ಪೇಪರ್ ಮಾತ್ರ ಚೇಂಜ್ ಆಗಿರುತ್ತೆ. ಇಲ್ಲಿ ಸ್ವಲ್ಪ ಟ್ವಿಸ್ಟೆಡ್ ಕ್ವಶನ್ಸ್ ಇರುತ್ತೆ, ಅಲ್ಲಿ ಅಷ್ಟು ಟ್ವಿಸ್ಟ್ ಆಗಿರಲ್ಲ ಕ್ವಶನ್ಸ್ಗಳು.
ಈಗ ತಾವು ಈ ರೀತಿ ಉತ್ತಮವಾದ ಅಂಕಗಳನ್ನು ದ್ವಿತೀಯ PUC ಪರೀಕ್ಷೆಯಲ್ಲಿ ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಉಪನ್ಯಾಸಕರ ಸಹಕಾರದ ಜೊತೆಗೆ ತಮ್ಮ ಮನೆಯವರಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಯಾವ ರೀತಿ ಎಲ್ಲ ಇದಕ್ಕೆಲ್ಲ ಸಹಕಾರ ಕೊಡ್ತಾ ಬಂದರು?
ನಮ್ಮ ಮನೆಯಲ್ಲಿ ನಾನು ಬೆಳಗ್ಗೆ ಎದ್ದು ಓದಬೇಕಾದ್ರೂ ಯಾವುದೇ ಗಲಾಟೆ ಮಾಡ್ದೇ ಆರಾಮ್ಸೆ ಇದ್ರು. ಮತ್ತು ಕಾಲೇಜ್ ಟೈಮಿಗೆ ಕರ್ಕೊಂಡು ಹೋಗಿ ಪಕ್ಕ ಬಿಡ್ತಿದ್ರು. ಜೊತೆಗೆ ಕಾಲೇಜಿಂದ ಬರೋದು ಲೇಟ್ ಆದ್ರೂ ವೆಯ್ಟ್ ಮಾಡಿ ಮನೆಗೆ ಕರ್ಕೊಬರ್ತಿದ್ರು. ನಾನು ಯಾವುದಾದ್ರೂ ಟೀಚರ್ಗೆ ಕಾಲ್ ಮಾಡಿ ಆರಾಮ್ಸೆ ಮಾತಾಡಿ ಏನು ಡೌಟ್ ಇದ್ದರೂ ಯಾವಾಗಾದರೂ ಕ್ಲಿಯರ್ ಮಾಡ್ಕೋಬೋದಾಗಿತ್ತು. ಮನೇಲಿ ಏನು ಬೇಕು ಅಂದ್ರೂ ಪಟ್ಟ ಅಂತ ತೆಗೆದುಕೊಟ್ಟು ಆರಾಮ್ಸೆ ಹೆಲ್ಪ್ ಮಾಡಿದ್ರು.
ಈಗ ಮಾಮೂಲಿ ದಿನಗಳಲ್ಲಿ ಪಾಠಗಳನ್ನು ಕೇಳಿ ಅಭ್ಯಾಸವನ್ನು ಮಾಡ್ತಿದ್ದಕ್ಕೂ ಪರೀಕ್ಷೆ ಸಮಯ ಹತ್ರ ಬರ್ತಿದ್ದಾಗ ಅಭ್ಯಾಸ ಮಾಡೋದಕ್ಕೂ ಬಹಳಷ್ಟು ವ್ಯತ್ಯಾಸಗಳಿರ್ತಾ ಇತ್ತ. ಆ ಸಮಯದಲ್ಲಿ ಯಾವ ರೀತಿ ಅಭ್ಯಾಸ ಕ್ರಮಗಳನ್ನು ಅನುಸರಿಸ್ತಾ ಇದ್ರಿ ಪರೀಕ್ಷೆ ಸಮಯದಲ್ಲಿ?
ಅಂದರೆ ಸೆಕೆಂಡ್ PUC first start ಆದಾಗಿಂದನೂ ಆ ಕೀ ಪಾಯಿಂಟ್ಸ್ ನೋಟ್ಸ್ ಆಗಿರ್ಬೋದು ಅಥವಾ ಅವತ್ತು ಬರ್ಸಿರೋ ನೋಟ್ಸ್ ಆಗಿರ್ಬೋದು, ಸಂಜೆ ಬಂದದ್ದೆಲ್ಲ ಪಕ್ಕ ಓದಬೇಕಿತ್ತು. ಓದಿದ್ದಾದಮೇಲೆ ಮತ್ತೆ ಎಕ್ಸಾಮ್ ಟೈಮ್ ಹತ್ರ ಬರ್ತಿದ್ದಂಗೆ ಒಂದು ವಾರ ಮುಂಚೆ ಎಲ್ಲ ಸಿಲೆಬಸ್, ಎಕ್ಸಾಮ್ಗಿರೋದೆಲ್ಲ ಸಿಲೆಬಸ್ ಮುಗಿಸ್ಬೇಕಿತ್ತು. ಮುಗಿಸಿ ಇನ್ನೊಂದು ವಾರ ಇದೆ ಅಥವಾ ನಾಳೆ ಎಕ್ಸಾಮ್ ಇದೆ ಅಂದಾಗ ಇವತ್ತು ಫುಲ್ಲು ರಿವಿಷನ್ ಮಾಡಬೇಕು. ಅದನ್ನ ಮತ್ತೆ ಹೊಸ್ದಾಗಿ ಕಲಿಯೋಕ್ಕೆ ಹೋದರೆ ಮರ್ತೋಗುತ್ತೆ. ರಿವಿಷನ್ ಮಾಡಿ ಆಮೇಲೆ ಎಕ್ಸಾಮ್ ಟೈಮಲ್ಲಿ ಜಾಸ್ತಿ ನಿದ್ದೆಗೆಡಕ್ಕೆ ಹೋಗ್ಬಾರ್ದು. 7 ಅವರ್ಸ್ ನಿದ್ದೆ ಬೇಕೇ ಬೇಕು. ಎಕ್ಸಾಮ್ ಟೈಮಲ್ಲಿ ಜಾಸ್ತಿ ನೈಟ್ ಓದೋದಕ್ಕಿಂತ ಬೆಳಗ್ಗೆ ಹೊತ್ತಿದ್ದು ಓದಿದ್ರೆ ಒಳ್ಳೆಯದು.
ಈಗ ಪರೀಕ್ಷಾ ಸಮಯದಲ್ಲಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಏಕೆಂದರೆ ಪರೀಕ್ಷೆ ಸಮಯದಲ್ಲಿ ಆರೋಗ್ಯವನ್ನು ಕೆಡಿಸ್ಕೊಂಡ್ರೆ ಅದು ಪರೀಕ್ಷೆಗೆ ಬಹಳಷ್ಟು ಪರಿಣಾಮ ಬೀರುತ್ತೆ. ತಾವು ತಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಎಲ್ಲ ಹೆಚ್ಚಿನ ಗಮನ ಕೊಟ್ಕೊಂಡು ಈ ಪರೀಕ್ಷೆ ಸಮಯದಲ್ಲಿ ಓದ್ತಾ ಇದ್ರಿ?
ಆರೋಗ್ಯದ ಬಗ್ಗೆ ಅಂತ ಅಂದರೆ ಹೊರಗಡೆ ಇರೋಂಥ ಫಾಸ್ಟ್ ಫುಡ್ಡು ಮತ್ತು ಬೇಕ್ರಿ ಐಟಮ್ಸ್ ಯಾವುದು ತಿನ್ನಬಾರ್ದಾಗಿತ್ತು. ಮನೇಲಿ ಮಾಡೋದೇ ತಿನ್ನಬೇಕಿತ್ತು ಜಾಸ್ತಿಯಾಗಿ.
ಹೌದು,
ಅಷ್ಟೇ. ಇನ್ನು ಹೊರಗಡೆ ಇರೋದು ಈ ಶೀತ ಪದಾರ್ಥಗಳನ್ನ ಜಾಸ್ತಿ ತಿನ್ನಬಾರ್ದಾಗಿತ್ತು. ಆ ರೀತಿ ಪದಾರ್ಥಗಳೆಲ್ಲ ಜಾಸ್ತಿ ಇರಲಿಲ್ಲ, ಮನೇಲಿ ಮಾಡೋ ಅಂಥ ಅಡುಗೆ ಮಾಮೂಲಿ.
ಹಾಗಿದ್ರೆ ಪರೀಕ್ಷೆಯ ದಿನಾಂಕಗಳು ಪ್ರಕಟ ಆಗುತ್ತೆ. ಪರೀಕ್ಷೆ ದಿನದಂದು ತಾವು ಪರೀಕ್ಷೆ ಕೇಂದ್ರಕ್ಕೆ ಹೊರಡಂಥ ಸಂದರ್ಭದಲ್ಲಿ ತಮ್ಮ ಮನಸ್ಥಿತಿ ಹೇಗಿತ್ತು? ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ಯಾವ ಮನಸ್ಥಿತಿಯೊಂದಿಗೆ ತಾವು ಪರೀಕ್ಷೆನ ಬರಲಿಕ್ಕೆ ಶುರು ಮಾಡ್ತೀರಾ?
ಎಕ್ಸಾಮ್ ಹಾಲ್ಗೆ ಹೋಯ್ತಾ ಇರಬೇಕಾದ್ರೆ ಸ್ವಲ್ಪ ಭಯ ಇರ್ತಿತ್ತು. ಎಕ್ಸಾಮ್ಗೆ ಹಾಲ್ ಹತ್ರ ಹೋಗಿ ಅಲ್ಲೇ ಕೂತು ಸ್ವಲ್ಪ ಹೊತ್ತು ಬುಕ್ ತೆಗೆದು ನೋಡ್ತಾ ಇದ್ದೆ. ಆದರೆ ನನಗೆ ಓದೋಕೆ ಮನಸ್ಸಿರಲಿಲ್ಲ ಅಲ್ಲಿ, ಇದೇನು ಮುಗ್ದೈತಲ್ಲ ಮುಗ್ದೈತಲ್ಲ ಅಂತ. ಅದಾದಮೇಲೆ ಎಕ್ಸಾಮಿನ ಒಂದು ಅರ್ಧ ಗಂಟೆ ಐತೆ ಅಂದಾಗ ನಾನು ಯಾವ ಬುಕ್ಕು ಮುಟ್ಲಿಲ್ಲ. ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಗಾಕ್ಬಿಟ್ಟು ಹೋಗಿ ಅಲ್ಲಿ ಟೇಬಲ್ ಮೇಲೆ ಕೂತ ಅಷ್ಟೇ. ಅದಾದಮೇಲೆ ಎಕ್ಸಾಮ್ ಶೀಟೆಲ್ಲ ಕೊಟ್ಮೇಲೆ ಮೈಂಡ್ ರಿಲ್ಯಾಕ್ಸ್ ಆಯಿತು. ಅರ್ಧ ಗಂಟೆ ಫ್ರೀ ಇರ್ತೀವಲ್ವ ಮೈಂಡು, ಅವಾಗ ರಿಲ್ಯಾಕ್ಸ್ ಆಗುತ್ತೆ ಮೈಂಡು. ಅದಾದಮೇಲೆ ಮಾಮೂಲಿ ಎಕ್ಸಾಮ್ ಬರೆಯೋದಕ್ಕೇನು ಪ್ರಾಬ್ಲಮ್ ಆಗಲ್ಲ.
ಅದಕ್ಕೆ ಯಾವಾಗಲೂ ಎಕ್ಸಾಮ್ ಬರೆಯೋಕ್ಕಿಂತ ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಮುಂಚೆ ಆದರೂ ಮೈಂಡ್ ಫ್ರೀ ಇಟ್ಟಿರಬೇಕು ಯಾವಾಗ್ಲೂ. ಆವಾಗ ಎಕ್ಸಾಮ್ ಆರಾಮ್ಸೆ ಬರಿಬೋದು.
ಈಗ ಪ್ರತಿಯೊಂದು ವಿಷಯದ ಪರೀಕ್ಷೆಗಳಿಗೂ ದಿನಗಳು ರಜಾ ಸಿಗ್ತಾ ಇದ್ವಲ್ಲ, ಆ ದಿನಗಳನ್ನ ಯಾವ ರೀತಿಯಲ್ಲಿ ತಾವು ಬಳಸ್ಕೋತಾ ಇದ್ರಿ ಓದಲಿಕ್ಕೆ?
ಅವಾಗ ಅಂತಂದರೆ ಮಾಮೂಲಿ ನಂದು ಎಕ್ಸಾಮ್ಗಿಂತ ಮುಂಚೆ ಓದಿ ಮುಗ್ದಿರೋದ್ರಿಂದ ಇರೋಂಥದ್ದನ್ನು ಆದಷ್ಟು ರಿವಿಷನ್ ಮಾಡ್ತಾಯಿದ್ದು. ಇವಾಗ ಒಂದು ಸಬ್ಜೆಕ್ಟ್ ಇದೆ ಅಂತಂದರೆ ಅದಕ್ಕೆ ರಜೆ ಸಿಕ್ಕಿದಾಗ ಅದಕ್ಕಿಂತ ಮುಂಚೆ ಓದಿ ಮುಗಿಸಿ ಅದು ಕಲ್ತಿರೋದನ್ನೇ ಪದೇ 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 ರಿವಿಷನ್ ಮಾಡ್ತಾಯಿದ್ರೆ ಅದು ಹಂಗೆ ಜ್ಞಾಪನದಲ್ಲಿ ಉಳಿಯುತ್ತೆ ಅಂತೇಳಿ ರಿವಿಷನ್ಗೋಸ್ಕರ ಆ ದಿನಗಳನ್ನ ಇಟ್ಕೊಂಡಿದ್ದಿದ್ದು.
ಈಗ ಪರೀಕ್ಷೆಗಳು ಮುಗಿಯುತ್ತವೆ, ಫಲಿತಾಂಶದ ದಿನಾಂಕನೂ ಕೂಡ ಪ್ರಕಟ ಆಗುತ್ತೆ. ಆ ಸಮಯದಲ್ಲಿ ತಮ್ಮ ಮನಸ್ಥಿತಿ ಹೇಗಿತ್ತು? ಎಷ್ಟು ಅಂಕಗಳು ತಮಗೆ ಬರುವಂತ ನಿರೀಕ್ಷೆ ಇತ್ತು?
ಎಕ್ಸಾಮ್ ರಿಸಲ್ಟ್ ಡೇಟ್ ಅನೌನ್ಸ್ ಆದಾಗ ಫುಲ್ಲು ಗಾಬರಿಯಲ್ಲಿದ್ದೆ. ಎಕ್ಸಾಮ್ ರಿಸಲ್ಟು ಗೊತ್ತಾಗಿದ್ದು ನನಗೆ ನಾಳೆ ಅನ್ನಂಗೆ. 10ನೇ ತಾರೀಕು ರಿಸಲ್ಟ್ ಬರುತ್ತೆ ಅಂದರೆ ನನಗೆ ಗೊತ್ತಾಗಿದ್ದು 9ನೇ ತಾರೀಕು. ಆವಾಗ ಫುಲ್ಲು ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ, ರಿಸಲ್ಟ್ ರಿಸಲ್ಟ್ ನಾಳೆ ಅಂತ ಫುಲ್ಲು ಗಾಬರಿಯಾಗಿದ್ದೆ. ಎಕ್ಸಾಮ್ ರಿಸಲ್ಟ್ ಬರುವಾಗಲೂ ಫುಲ್ ಗಾಬರಿಯಾಗಿತ್ತು. ಆದರೆ ನಾನು ಇದಕ್ಕಿಂತ ಜಾಸ್ತಿ ಮಾರ್ಕ್ಸ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ರಿಸಲ್ಟ್ ಬಂದಮೇಲೆ ಫುಲ್ಲು ಬೇಜಾರಾಯಿತು, ಬರೀ ಇಷ್ಟೇ ಇಷ್ಟು ಬಂತಲ್ಲ ಅಂತಲೂ.
ಇನ್ನೂ ಹೆಚ್ಚಿನದಾಗಿ ಅಂಕಗಳು ಬರೋ ನಿರೀಕ್ಷೆಯಲ್ಲಿದ್ರಿ?
ಹ್ಞೂ, ಇನ್ನೂ ಜಾಸ್ತಿ ಬರಬೇಕಿತ್ತು ಅನ್ನಿಸ್ತಿತ್ತು. 590 ಆದರೂ ರೀಚ್ ಆಗಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ, 586ಗೆ ಬಂತು.
ಆದರೂ ವಾಣಿಜ್ಯ ವಿಭಾಗದಲ್ಲಿ ದ್ವಿತೀಯ PUCನಲ್ಲಿ ತಾಲೂಕಿಗೆ ತಾವು ಪ್ರಥಮ ಸ್ಥಾನವನ್ನು ಬಂದಿದ್ದೀರಂತ ತಮ್ಗೆ ಯಾರು ತಿಳಿಸಿದ್ರು? ತಿಳಿಸಿದಂಥ ಸಂದರ್ಭದಲ್ಲಿ ತಮ್ಗೆ ಎಷ್ಟು ಖುಷಿ ಆಯಿತು?
ನನಗೆ ರಿಸಲ್ಟ್ ಬಂದ ತಕ್ಷಣ ನಾನು ರಿಸಲ್ಟು ಸರಿಯಾಗಿ ನೋಡಿರಲಿಲ್ಲ, ಸುಮ್ಮನೆ ಇದ್ದ, ಅದು ನೆಟ್ವರ್ಕ್ ಸಿಗ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಇನ್ನೂ ಬಂದಿರಲಿಲ್ಲ. ಕಾಲೇಜಲ್ಲಿ ಫಸ್ಟು ಟೀಚರ್ಸ್ ನೋಡಿ ಅವರೇ ಕಾಲ್ ಮಾಡಿದ್ದು, 586 ಬಂತು ನಿನ್ನದು ರಿಸಲ್ಟ್ ಅಂತ. ಅದಾದಮೇಲೆ ಮತ್ತೆ ಸುಮ್ಮನೆ ಆದೆ. ಅದಾದಮೇಲೆ ಎಲ್ಲರೂ ಕಂಗ್ರಾಟ್ಸ್ ಹೇಳಿದ್ರು. ಅದಾದಮೇಲೆ ಟೀಚರ್ಸೇ ಕಾಲ್ ಮಾಡಿದ್ರು, ಕಂಗ್ರ್ಯಾಚುಲೇಷನ್ಸ್ ಎಲ್ಲ ಹೇಳಿ, ತಾಲೂಕಿಗೆ ಟಾಪರ್ ಅಲ್ವಾ ಬಿಡು, ಬೇಜಾರು ಮಾಡ್ಕೋಬೇಡ, ಕಡಿಮೆ ಆಯಿತು ಮಾರ್ಕ್ಸು ಅಂತ ಅಂತ ಹೇಳಿದ್ರು. ಅವಾಗ ಗೊತ್ತಾಗಿದ್ದು ತಾಲೂಕಿಗೆ ಟಾಪರ್ ಅಂತ.
ಆದರೆ ತಮಗೆ ಇನ್ನೂ ಹೆಚ್ಚಿನ ಅಂಕಗಳು ಬರೋ ನಿರೀಕ್ಷೆ ಇತ್ತು. ಆದರೆ ವಾಣಿಜ್ಯ ವಿಭಾಗದಲ್ಲಿ ನಿಮಗಿಂತ ಹೆಚ್ಚಿನ ಅಂಕಗಳನ್ನು ಯಾರೂ ತೆಗ್ದಿಲ್ಲ, ತಾವೇ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡ್ರಿ. ಇದನ್ನ ಗಮನಿಸಿದಂಥ ತಮ್ಮ ಕಾಲೇಜು ಉಪನ್ಯಾಸಕರಾಗಿರ್ಬೋದು, ಕಾಲೇಜು ವೃಂದದವರು, ಜೊತೆಗಾರರು, ಅವರೆಲ್ಲ ತಮ್ಮ ಜೊತೆ ಯಾವ ರೀತಿ ಖುಷಿಯನ್ನು ವ್ಯಕ್ತಪಡಿಸಿದ್ರು ಈ ಸಾಧನೆಯನ್ನು ಕಂಡು?
ಅವ್ರು ನನಗೆ ಕಾಲ್ ಮಾಡಿ ಫುಲ್ ಖುಷಿ ಆದರು. ಯಾಕಂದರೆ ನಾನೇ ಬರ್ತೀನಂತ ಅವ್ರಿಗೆ ಅವಾಗಲಿಂದ ನಿರೀಕ್ಷೆ ಇತ್ತು, ಅದು ಅವ್ರಿಗೆ ನಿಜ ಆದಾಗ ಫುಲ್ ಖುಷಿ ಆಯಿತು. ಎಲ್ಲರೂ ಕಾಲ್ ಮಾಡಿ ಸಪೋರ್ಟ್ ಮಾಡಿದ್ರು, ಇನ್ನೂ ಚೆನ್ನಾಗೋದು ಚೆನ್ನಾಗೋದು ಅಂತೇಳಿ. ಇನ್ನು ಅವ್ರನ್ನ ನಾನು ಮೀಟ್ ಆಗೋಕೆ ಇನ್ನೂ ಹೋಗೇ ಇಲ್ಲ, ಹೋಗಿ ಮೀಟ್ ಮಾಡಬೇಕು.
ಅದ್ರ ಜೊತೆಗೆ ತಾವು ಈ ರೀತಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿರೋದು ದ್ವಿತೀಯ ಪಿ.ಯು.ಸಿ. ವಾಣಿಜ್ಯ ವಿಭಾಗದಲ್ಲಿ ತಮ್ಮ ಕುಟುಂಬದವ್ರಿಗೆ ಎಷ್ಟು ಖುಷಿಯನ್ನು ನೀಡಿದೆ, ಜೊತೆಗೆ ತಮ್ಮ ಗ್ರಾಮದವರಾಗಿರ್ಬೋದು, ಯಾವ ರೀತಿ ಎಲ್ಲ ತಮ್ಮ ಜೊತೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ನಮ್ಮ ಕುಟುಂಬದಲ್ಲಿ ಎಲ್ಲರೂ ಫುಲ್ ಖುಷಿ ಆದರು. ಯಾಕಂದರೆ ಅವಾಗ್ಲಿಂದನೂ ಯಾರೂ ಇಷ್ಟು ಮಾರ್ಕ್ಸ್ ರೀಚ್ ಆಗಿರಲಿಲ್ಲ, ನಿಂದು ಇಷ್ಟೊಂದು ರೀಚ್ ಆಗೈತೆ ಪರವಾಗಿಲ್ಲ ಅಂತೇಳಿ ಎಲ್ಲರೂ ಫುಲ್ ಖುಷಿ ಆದರು. ಫ್ರೆಂಡ್ಸು ಅಷ್ಟೇ, ಅವರೆಲ್ಲ ಕಾಲ್ ಮಾಡಿ ಕಂಗ್ರಾಟ್ಸ್ ಹೇಳಿದ್ರು. ಮತ್ತು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಫುಲ್ ಖುಷಿ ಆದರು. ಊರಿನವರು ಅಷ್ಟೇ, ಊರಿನವರು ಫುಲ್ ಖುಷಿಯಾಗಿ ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಹೇಳಿದರು.
ಪ್ರಿಯ ಕೇಳುಗರೆ, ಹಾಗೇನೆ ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಕುಮಾರಿ sinchana ತಂದೆಯಾದಂಥ ಶ್ರೀಯುತ ಗೋಪಾಲಾಚಾರ್ಯ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವ್ರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Sir, ಮೊದಲಿಗೆ ತಮಗೂ ಕೂಡ ಅಭಿನಂದನೆಗಳು. ತಮ್ಮ ಮಗಳು ದ್ವಿತೀಯ ಪಿ.ಯು.ಸಿ. ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದಾರೆ. ತಮಗೆ ಹೇಗೆ ಅನಿಸ್ತಾ ಇದೆ ಸರ್, ತಮ್ಮ ಮಗಳು ಈ ರೀತಿಯ ಸಾಧನೆಯನ್ನು ಮಾಡ್ತಾರೆ ಅಂತ ತಮಗೆ ನಿರೀಕ್ಷೆ ಇತ್ತಾ ಸರ್?
ಸರ್, ನಾವು ದಿನ ಕಾಲೇಜ್ ಕರ್ಕೊಂಡು ಬಿಡುವಾಗ ಅವಳು ಓದೋ ಆಸಕ್ತಿಯಿಂದ ನನಗೆ ಭಾಳ ಖುಷಿ ಇತ್ತು. ಒಟ್ಟಿನಲ್ಲಿ ಗ್ಯಾರಂಟಿ ಆಗ್ತಾಳೆ ಅಂತ ಸಖತ್ ಖುಷಿ ಇತ್ತು. ಅದ್ರ ಬದಲು ಇನ್ನೊಂದು, ನಮ್ಗೆ ಅಲ್ಲಿ ಕಾಲೇಜಲ್ಲಿ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದಾರೆ.
ಹಾಂ.
ಕಾಲೇಜು ಟೀಚರ್ಸ್ಗಳು ಎಲ್ಲರೂ. ಒಂದೊಂದು ಟೈಮ್ ಎಲ್ಲ ಏನಾಗ್ತದೆ, ನಾನು ಕಾಲೇಜ್ ಬಿಡ್ಬೇಕಂದ್ರೆ ಯಾಕೆ ಇಷ್ಟು ಲೇಟ್ ಮಾಡ್ತಾರೆ, 4:30 ಕಾಲೇಜು ಲಾಸ್ಟ್ ಮಾಡಬೇಕು. ಒಂದೊಂದು ಟೈಮ್ 5:30 ಗಂಟೆ ತಗೋತಾಯಿದ್ರು. ಆ ಟೈಮಲ್ಲಿ ನಾನು ಹೋಗಿ 4:30ಗೆ ಹೋಗಿ ನಿಂತ್ಕೊತಿದ್ದೆ. ಆವಾಗ ಬೇಜಾರಾಯ್ತಿತ್ತು, 4:30 ಇಷ್ಟೊತ್ತು ಇನ್ನೂ ಹಾಫ್ ಆನ್ ಅವರ್ ಇಷ್ಟು ಬಿಡ್ಬೇಕು, ಲೇಟ್ ಲೇಟ್ ಆಗುತ್ತೆ ಅನ್ಕೊಂಡು. ಯಾವಾಗ ಸ್ಕೂಲ್ ಟಾಪರ್ ಬಂದಮೇಲೆ ಸ್ಕೂಲ್ಗೆ ನನಗೆ ಸಖತ್ತು ಅನಿಸಿಕೆ ಬಂತು. ಅದರಲ್ಲೂ ನಮ್ಮ ಕುಟುಂಬದಲ್ಲಿ ಯಾರೂ ಇಷ್ಟು ಓದೇ ಇಲ್ಲ ಸರ್. ನಮ್ಮ ಮನೇಲಿ ನಾವು 7th standard ಓದಿದ್ದೀನಿ ಅಷ್ಟೇ, 8th. ನಮ್ಮ ಮಿಸ್ಸಸ್ ಬಂದು ಅವ್ರ ಕುಟುಂಬದಲ್ಲಿ SLC ಮಾಡಿದ್ದಾಳೆ. ನಮ್ಮ ಕುಟುಂಬದಲ್ಲಿ ಯಾರೂ 8th ಅಷ್ಟೇ ಲಾಸ್ಟು. ಆದರೆ ಈ ಥರ ಎಜುಕೇಷನ್ ಮಾಡಿದ್ರೆ ಇದೇ ಫಸ್ಟು. ತಾಲೂಕು ಟಾಪರ್ ಬಂದದಕ್ಕೆ ಎಲ್ಲ ನನ್ನ ಫ್ರೆಂಡ್ಸ್ಗಳು ಎಲ್ಲರೂ ಸಖತ್ತು ಲೈಕ್ ಮಾಡಿ, ಮಗಳು ಚೆನ್ನಾಗಿ ಓದಿದ್ದಾರೆ, ಎಂತೆಂಥ ಡಾಕ್ಟ್ರ್ ಮಕ್ಕಳು ಅವರೆಲ್ಲ ಅಷ್ಟೇನು ಓದಲ್ಲ, ಅದರಲ್ಲಿ ನಮ್ಮ ಬಡತನದಲ್ಲಿದ್ದು ಇಷ್ಟು ಓದಿ ನಿಮ್ಗೊಂದು ಒಳ್ಳೆ ಎಲ್ಲ ಹೆಸರು ಕೊಟ್ಟರು ಅಂದ್ಬಿಟ್ಟು ಎಲ್ಲ ಸ್ನೇಹಿತರುಗಳು ಇದು ಮಾಡೋರು.
ತಮ್ಮ ಆಗಿರ್ಬೋದು, ತಮ್ಮ ಕುಟುಂಬದವರ ಸಹಕಾರ ಹೇಗಿತ್ತು ಸರ್ ಅವರ ಓದಿಗೆ?
ಎಲ್ಲರೂ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್. ನಮ್ಮ ತಮ್ಮ, ನಮ್ಮ ನಾದಿನಿ ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಫ್ಯಾಮಿಲಿ ಮೇಲೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಕೊಟ್ಟರು. ಎಜುಕೇಷನ್ ಚೆನ್ನಾಗಿ ಮಾಡಿದ್ದಾಳೆ ಪ್ರತಿಯೊಂದು ನನಗೆ ಗ್ರನರ್ ಹೇಳಿದ್ರು.
ಈಗ ಪ್ರಸ್ತುತವಾಗಿ ನೋಡ್ತಾ ಅಂದ್ರೆ ಸರ್, ತಾಲೂಕಿಗೆ ಟಾಪರ್ ಆಗಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳೇನೆ.
ಹಾಂ
ಹೆಣ್ಮಕ್ಳೇ ಒಂದು ಈ ಫಲಿತಾಂಶದಲ್ಲಿ ತಮ್ಮ ಮೇಲುಗೈಯನ್ನು ಸಾಗಿಸಿದ್ದಾರೆ. ತಾವು ಈ ನಿಟ್ಟಿನಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಿಸೋ ನಿಟ್ಟಿನಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬ ತಂದೆ ತಾಯಿಗಳು ಯಾವ ರೀತಿಯೆಲ್ಲ ಪಾತ್ರವನ್ನು ವಹಿಸಬೇಕಾಗಿದೆ ಸರ್?
ಸರ್, ಹೆಣ್ಮಕ್ಳು ಅಂದಾಗ ಇತ್ತೀಚೆಗಿನ ಜನಗಳಲ್ಲಿ ಹೆಣ್ಮಕ್ಳನ್ನ ಓದ್ಸೋದೇ ಕಷ್ಟ ಆಗ್ಬಿಟ್ಟೈತೆ. ಎಲ್ಲ ಇದರಲ್ಲೂ ಹೆಣ್ಮಕ್ಳು ಅಂದಾಗ ಒಂದು ಸ್ವಲ್ಪ ಏನೋ ಅವ್ರಿಗೆ ಏನೋ ಭಯಗಳಿದ್ದೇ ಇರ್ತದೆ. ಆದರೆ ಹೆಣ್ಮಕ್ಳು ಧೈರ್ಯ ತಗೊಂಡು ನಾವು ಅವ್ರ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಓದಕ್ಕೆ ಕಳಿಸಿದ್ರೆ ಮಕ್ಕಳು ಹೆಣ್ಮಕ್ಳು ಯಾವತ್ತೂ ಫಸ್ಟಾಗಿ ಚೆನ್ನಾಗಿ ಮಾರ್ಕ್ಸ್ ತೆಗಿಯೋದ್ರೆ ಎಲ್ಲ ಎಜುಕೇಷನಲ್ಲಿ ಹೆಣ್ಮಕ್ಳು ಮುಂದಾಗಿರ್ತಾರೆ ಸರ್.
ಕುಟುಂಬಗಳಿಗೆ ಎಲ್ಲ ಕುಟುಂಬಗಳು ಅನುಕೂಲ ಆಗಿ ಆಗುತ್ತೆ ಸರ್. ಒಂದು ಹೆಣ್ಮಕ್ಳು ಓದಿ ಏನೋ ಒಂದು ಅವು ಎಜುಕೇಷನ್ ಅಂತಿದ್ರೆ ಏನು ಬೇಕಾದ್ರೂ ಒಂದು ಮಾಡ್ಬೋದು. ಸಣ್ಣ ಪುಟ್ಟ ಒಂದು ಟೈಪಿಂಗ್ ಇಟ್ಕೋಬೋದು, ಕಂಪ್ಯೂಟರ್ ಕೆಲ್ಸಕ್ಕೆ ಹೋಗ್ಬೋದು, ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಜಾಬ್ ಹುಡಿಕೊಂಡು ಅವ್ರವ್ರ ಜೀವನಕ್ಕೆ ಅವರು ಬೆಸ್ಟ್ ಮಟ್ಟಕ್ಕೆ ಮಾಡಿ ನಿಂತ್ಕೋಬೋದು ಸರ್.
ಹೌದು.
ಅದರಿಂದ ಹೆಣ್ಮಕ್ಳು ಚೆನ್ನಾಗಿ ಓದಿಸಿ, ಯಾರಾದರೂ ಅಷ್ಟೇ, ನಾವು ಈಗ ದುಡ್ಡು ಇರಲೇ ಇರ್ಬೋದು, ಇರೋರು ಇರ್ಬೋದು, ಎಲ್ಲರೂ ಓದಿಸ್ತಾರೆ. ನಾವು ಆದಷ್ಟು ಓದಿಸ್ಬೇಕು. ನಮ್ಮ ಕೈಲಿ ಆದಷ್ಟು ಓದಿಸೋದ ಅವ್ರ ಹಣೆ ಬರ ಏನಾಗುತ್ತೆ ಅಷ್ಟು ನಡೀತದೆ. ಸ್ಕೂಲಲ್ಲಿ ಚೆನ್ನಾಗಿ ಎಲ್ಲ ಪಾಠ ಎಲ್ಲ ಕಲ್ತ್ಕೊಂಡ್ರೆ ಅವ್ರಿಗೊಂದು ಲೈಫ್ ಇರ್ತದೆ ಸರ್. ನಾಳೆ ದಿನ ನಮಗೀಗ ಬೇರೆ ಮಕ್ಕಳು ಥರನೇ ನಮ್ಮ ಮಕ್ಕಳು ತೆಗೆದಾಗ ಬೇರೆಯವ್ರಿಗೂ ಅವ್ರಿಗೂ ಸಖತ್ ಅವಕಾಶ ಇರ್ತದೆ. ಇಂಥವ್ರ ಮಕ್ಳು ಹಿಂಗೆ ಬಂದ್ರಲ್ಲಪ್ಪ ಅನ್ನೋದೊಂದು ಖುಷಿ ಇರ್ತದೆ.
ಹಾಗೆಯೇ sinchana ಅವರೇ, ಈಗ ಪ್ರಸ್ತುತ ತಾವು ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ವಾಣಿಜ್ಯ ವಿಭಾಗದಲ್ಲಿ ಗಳಿಸ್ಕೊಳ್ಳೋದ್ರ ಜೊತೆಗೆ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ಹಾಗಿದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು? ಮುಂದೆ ಭವಿಷ್ಯದಲ್ಲಿ ಏನನ್ನ ಗುರಿಯಾಗಿ ಇಟ್ಕೊಂಡು ಪ್ರಸ್ತುತ ಪ್ರಯತ್ನವನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ನನಗೆ ಆಸೆ ಇರೋದು ಸಾಫ್ಟ್ವೇರ್ ಫೀಲ್ಡ್ಗೆ ಹೋಗೋಣ, BCA ತಗೊಳ್ಳೋಣ ಅಂತ.
ಹ್ಮ್
ಸಾಫ್ಟ್ವೇರ್ ಫೀಲ್ಡ್ಗೆ ಹೋಗಬೇಕು ಅಂತ ನನಗೆ ಜಾಸ್ತಿ ಆಸೆ ಐತೆ. ಆದರೆ ನಮ್ಮ ಪಪ್ಪನಿಗೆ ಆಸೆ ಇರೋದು ಸಾಫ್ಟ್ವೇರ್ ಫೀಲ್ಡ್ ಬೇಡ, CA ಮಾಡಬೇಕು, BCom ಮಾಡಿ ಅಂತ.
ಹ್ಮ್
ಆದರೆ ನನಗೆ ಜಾಸ್ತಿ ಆಸೆ ಇರೋದು BCAನೇ ಮಾಡಬೇಕು ಅಂತ.
ಹ್ಮ್ ಹ್ಮ್
ಆದರೆ ನೋಡಬೇಕು ಮುಂದೆ ಏನಾಗುತ್ತೆ ಅಂತ.
ಹ್ಮ್
CA ಮಾಡೋದಾ ಅಥವಾ BCA ಮಾಡೋಣ ಅಂತ ಇನ್ನೂ ಸ್ವಲ್ಪ ಗೊಂದಲ ಇತ್ತು.
ಹ್ಮ್ ಮುಂದೆ ಅಲ್ಲಿ ಯಾವ ರೀತಿಯಾದ ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕೆ ಬಯಸ್ತೀರಾ?
ಮುಂದೆ ನಾನು ಮೈಸೂರಲ್ಲಿ ಓದೋಣ ಅಂತ ಇದ್ದೀನಿ. ಮೈಸೂರು ಕ್ರೈಸ್ಟ್ ಕಾಲೇಜಿಗೆ ಸೇರೋಣ ಅಂತ.
ಹ್ಮ್
ಮೊನ್ನೆ ಕಾಲೇಜ್ ವಿಚಾರ್ಸೋಕ್ಕೆ ಹೋಗಿದ್ದು, ಅಲ್ಲಿ ಸ್ವಲ್ಪ ಕಾಲೇಜ್ಗಳನ್ನ ನೋಡಿದ್ದೀವಿ.
ಹ್ಮ್
ಅದರಲ್ಲಿ ಯಾವುದಾದ್ರೂ ಒಂದು ಸೇರಬೇಕು.
ಹ್ಮ್
ಆದರೆ ನನಗೆ ಜಾಸ್ತಿ ಇಷ್ಟ ಇರೋದು ಅಂದರೆ ಕ್ರೈಸ್ಟಿಗೆ ಸೇರಬೇಕು ಅಂತ.
ಹ್ಮ್ ತಮ್ಮ ಮುಂದಿನ ಭವಿಷ್ಯದ ಗುರಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಯಾವುದೇ ಫಲಿತಾಂಶ ಪ್ರಕಟ ಆದರೂ ಹೆಣ್ಮಕ್ಳು ಮೇಲುಗೈಯನ್ನು ಸಾಧಿಸಿದ್ದಾರೆ, ಪ್ರಥಮ ಸ್ಥಾನವನ್ನು ಪಡ್ಕೊಳ್ಳೋದ್ರಲ್ಲಿ ಮುಂದಿದ್ದಾರೆ. ತಮ್ಮ ಅನುಭವದ ಪ್ರಕಾರ ಈ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡೋದ್ರಿಂದ ಭವಿಷ್ಯದಲ್ಲಿ ಅವರು ಯಾವ ರೀತಿಯಾದ ಉತ್ತಮ ಜೀವನವನ್ನು ಕಟ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗುತ್ತೆ?
ಹೆಣ್ಮಕ್ಳಿಗೆ ಶಿಕ್ಷಣ ನೀಡಬೇಕು ಅಂದರೆ ಅವರು ಬರೀ ಓದಲ್ಲೇ ಆಸಕ್ತಿ ತೋರಿಸ್ಬೇಕು ಅನ್ನೋದೇನಿಲ್ಲ.
ಹ್ಮ್
ಒಬ್ಬೊಬ್ಬರು ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇರ್ತಾರೆ, ಮತ್ತೊಬ್ಬರು ಡ್ಯಾನ್ಸಿಂಗಲ್ಲಿ ಇರ್ತಾರೆ, ಮತ್ತೊಬ್ಬರು ಸಿಂಗಿಂಗಲ್ಲಿ ಇರ್ತಾರೆ, ಒಬ್ಬೊಬ್ಬರು ಎಜುಕೇಷನ್ ಓದೋದ್ರಲ್ಲೂ ಇರ್ತಾರೆ.
ಹ್ಮ್ ಹ್ಮ್
ಆದರೆ ಅವ್ರಿಗೆ ಯಾವುದ್ರಲ್ಲಿ ಆಸಕ್ತಿ ಇರುತ್ತೆ ಅದರಲ್ಲಿ ಅವ್ರನ್ನ ಬಿಡಬೇಕು.
ಹ್ಮ್
ಇವಾಗ ನನಗೆ ಓದೋದ್ರಲ್ಲಿ ಆಸಕ್ತಿ ಇರೋದ್ರಿಂದ ಓದ್ತಾ ಇದ್ದೀನಿ.
ಹ್ಮ್ ಹ್ಮ್
ಒಬ್ಬೊಬ್ರಿಗೆ ಡ್ಯಾನ್ಸಿಂಗಲ್ಲಿ ಜಾಸ್ತಿ ಆಸಕ್ತಿ ಇರುತ್ತೆ, ಅವ್ರನ್ನ ಡ್ಯಾನ್ಸಿಂಗ್ ಫೀಲ್ಡ್ಗೇ ಬಿಡಬೇಕು.
ಹ್ಮ್ ಹೌದು.
ಎಲ್ಲರೂ ಓದಬೇಕು ಓದಬೇಕು ಅಂತ ಯಾರನ್ನು ಕಟ್ಟಾಕಬಾರ್ದು.
ಹ್ಮ್
ಅವ್ರಿಗೆ ಯಾವುದ್ಯಾವ್ದ್ರಲ್ಲಿ ಆಸಕ್ತಿ ಇರುತ್ತೆ ಅದರಲ್ಲಿ ಅವ್ರನ್ನ ಸಾಧಿಸೋಕ್ಕೆ ಮುಂದೆ ಬಿಡಬೇಕು ಅಂತ ಹೇಳ್ತೀನಿ ಅಷ್ಟೇ.
ಅದೇ ರೀತಿ ಈಗ ಮುಂದೆ ಬರುವಂಥ ವಿದ್ಯಾರ್ಥಿಗಳು ಈ ದ್ವಿತೀಯ PUC ಪರೀಕ್ಷೆ ಆಗಿರ್ಬೋದು, SSLC ಪರೀಕ್ಷೆ ಆಗಿರ್ಬೋದು, ಉತ್ತಮ ರೀತಿಯಲ್ಲಿ ಎದುರಿಸಿ ಒಂದು ಉನ್ನತ ಅಂಕಗಳೊಂದಿಗೆ ತೇರ್ಗಡೆಯನ್ನು ಹೊಂದಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಆ ವಿದ್ಯಾರ್ಥಿಗಳಿಗೆ?
ಸಲಹೆ ಅಂತಂದರೆ ಕ್ಲಾಸು ಫಸ್ಟ್ ಡೇ ಸ್ಟಾರ್ಟ್ ಆದಾಗಿಂದ ಟೀಚರ್ಸ್ ಏನೇನು ಹೇಳ್ತಾರೆ ಅದೆಲ್ಲನೂ ಪ್ರತಿಯೊಂದನ್ನು ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಇವತ್ತು ಕ್ಲಾಸ್ ಸ್ಟಾರ್ಟ್ ಆಯಿತು ಅಂತಂದರೆ ಮೇನ್ ಕೀ ಪಾಯಿಂಟ್ಸ್ ನೋಟ್ಸ್ ಏನು ಬರಿತೀವಿ, ಎಲ್ಲದಕ್ಕಿಂತ ಮೇನ್ ಕೀ ಪಾಯಿಂಟ್ಸ್ ನೋಟ್ಸ್ ಅದೇ ಮೇಯ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಪ್ರತಿಯೊಬ್ಬರೂ ಬರಿಬೇಕು.
ಹ್ಮ್
ಅದು ನೋಟ್ಸ್ ಓದೋದ್ರ ಜೊತೆಗೆ ನೋಟ್ಸಲ್ಲಿ ಏನಾದರೂ ಅರ್ಥ ಆಗಲಿಲ್ಲ ಅಂತಂದರೆ ಕೀ ಪಾಯಿಂಟ್ಸ್ ಓದ್ಬೋದು, ಅದನ್ನ ಸ್ವಲ್ಪ ವಿವರವಾಗಿ ಬರಿಬೇಕು.
ಹ್ಮ್
ಟೀಚರ್ಸ್ ಏನೋ ಬೋರ್ಡ್ ಮೇಲೆ ಸ್ವಲ್ಪ ಚಿಕ್ಕದಾಗಿ ಕೀ ಪಾಯಿಂಟ್ ಬರೀತಾರೆ ಅಂತ ಅಂದ್ಬಿಟ್ಟು ಅದೇ ಕೀ ಪಾಯಿಂಟ್ ಬರಿಬಾರ್ದು.
ಹ್ಮ್ ಹ್ಮ್
ಫುಲ್ಲು ಅದನ್ನ ವಿವರವಾಗಿ ಬರಿತಾ ಹೋದರೆ ನಮಗೇನೆ ಜಾಸ್ತಿ ಅರ್ಥ ಆಗುತ್ತೆ.
ಹ್ಮ್
ಅದಕ್ಕೋಸ್ಕರ ಪ್ರತಿಯೊಬ್ಬರು ಕ್ಲಾಸ್ ಸ್ಟಾರ್ಟ್ ಆದಾಗಿಂದನೇ ಪರಿಶ್ರಮ ಪಡಬೇಕು. ಈಗ ಎಕ್ಸಾಮ್ ಹತ್ರ ಬಂದಾಗ ಓದಿದ್ರೆ ಆಯಿತು ಅಂತ ಬಿಟ್ಬಿಡ್ಬಾರ್ದು, ಯಾವಾಗಲೂ ಫಸ್ಟಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಹ್ಮ್ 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 ಅಂದರೆ ಪರೀಕ್ಷೆ ಸಮಯ ಹತ್ರ ಬಂದಾಗ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನೋದನ್ನ ಮಾಡಬಾರ್ದು ವಿದ್ಯಾರ್ಥಿಗಳು.
ಮಾಡಬಾರ್ದು.
ತರಗತಿ ಆರಂಭ ಆದಾಗಲಿಂದ ಆಯಾ ದಿನದ ಪಾಠಗಳನ್ನ ಆಯಾ ದಿನವೇ ಓದ್ಕೊಳ್ತಾ ಹೋದರೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯನ್ನು ಹೊಂದಬಹುದು ಅಂತ ಹೇಳ್ತಾ ಇದ್ದೀರಾ. ಉತ್ತಮವಾದ ಸಲಹೆಯನ್ನೇ ಯುವ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ತಮ್ಮ ಕಿವಿ ಮಾತೇನು?
ಪ್ರತಿಯೊಬ್ಬರ ಜೀವನದಲ್ಲೂ ಶಿಕ್ಷಣ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಶಿಕ್ಷಣ ಕೊಡಬೇಕು.
ಹ್ಮ್
ಎಲ್ಲರಿಗೂ ಈಗ ಹೆಣ್ಮಕ್ಳಂದರೆ ಇಷ್ಟೇ ಸಾಕು, 10th ಸಾಕು, ಸೆಕೆಂಡ್ PUC ಸಾಕು ಅಂತ ಹೇಳೋಂಥ ಪೇರೆಂಟ್ಸ್ಗಳಿಗೆ ಅವ್ರು ಇನ್ನೂ ಜಾಸ್ತಿ ಓದಬೇಕು ಅನ್ನೋ ಒಂದು ಭರವಸೆ ಬರಬೇಕು.
ಹ್ಮ್ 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 ಹ್ಮ್
ಆ ರೀತಿ ಭರವಸೆನ ಏನು ಮಾಡಬೇಕು ಅಂದರೆ ಅವ್ರ ಮಕ್ಕಳನ್ನೇ ಮೂಡಿಸ್ಬೇಕು.
ಹೌದು.
ಇವಾಗ 10th ಸಾಕು ಅನ್ನೋರಿಗೆ ಅವರ ಜಾಸ್ತಿ ಮಾರ್ಕ್ಸ್ ತೆಗೆದು ಆ ಪೇರೆಂಟ್ಗೆಲ್ಲರೂ ಕಂಗ್ರ್ಯಾಚುಲೇಷನ್ಸ್, ನಿನ್ನ ಮಗಳು ಆ ರೀತಿ ಮಾಡಿದ್ದಾಳೆ, ಈ ರೀತಿ ಮಾಡಿದ್ದಾಳೆ ಅಂತ ಹೇಳಿದಾಗ ಅವ್ರಿಗೆ ತುಂಬ ಖುಷಿ ಆಗುತ್ತೆ, ನಾನು ಇನ್ನು ಮುಂದೆ ಓದಿಸ್ಬೋದಲ್ಲ, ಯಾಕೆ ಇಲ್ಲಿಗೆ ನಿಲ್ಲಿಸಬೇಕು ಅಂತ.
ಹ್ಮ್ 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 ಹ್ಮ್
ಆ ರೀತಿ ಮಾಡೋದ್ರಿಂದ ಪ್ರತಿಯೊಬ್ಬರು ತಂದೆ ತಾಯಿನೂ ಸಹ ತುಂಬ ಖುಷಿಯಾಗಿ ತಮ್ಮ ಮಕ್ಕಳನ್ನ ಓದೋದಕ್ಕೆ ಬಿಡ್ತಾರೆ.
ಹ್ಮ್
ಅದಕ್ಕೋಸ್ಕರ ಪೇರೆಂಟ್ಸ್ಗಿಂತ ಮುಂಚೆ ಅವ್ರ ಮಕ್ಕಳುಗಳು ಅಂದರೆ ವಿದ್ಯಾರ್ಥಿಗಳು ಓದೋನ್ ಕಡೆ ತುಂಬ ಆಸಕ್ತಿ ತೋರಿಸೋದ್ರಿಂದ ಅವ್ರ ಮುಂದಿನ ಭವಿಷ್ಯ ಕಟ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್ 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 ಉತ್ತಮವಾದ ಕಿವಿ ಮಾತನ್ನೇ ಪೋಷಕರಿಗೆ ಹಾಗೂ ಯುವ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ. ಬಹಳ ಸಂತೋಷ. ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ PUC ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ 600 ಅಂಕಗಳಿಗೆ 586 ಅಂಕಗಳನ್ನು ಹೊಂದುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡ್ರು ಕುರಿತು, ಅದರ ಹಿಂದಿನ ತಮ್ಮ ಓದಿನ ಆಸಕ್ತಿ ಆಗಿರ್ಬೋದು, ಪರಿಶ್ರಮ ಆಗಿರ್ಬೋದು, ಪರೀಕ್ಷಾ ಸಮಯದಲ್ಲಿ ತಮ್ಮ ಅಭ್ಯಾಸ, ತಮ್ಮ ಮುಂದಿನ ಭವಿಷ್ಯದ ಗುರಿಗಳಾಗಿರ್ಬೋದು, ಹಾಗೆಯೇ ಒಂದು ಶಿಕ್ಷಣವನ್ನು ಪಡೆದು ಆ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತವಾದ ಸಾಧನೆಯನ್ನು ಮಾಡೋ ನಿಟ್ಟಿನಲ್ಲಿ ಪೋಷಕರು, ವಿದ್ಯಾರ್ಥಿಗಳು ಯಾವ ರೀತಿಯೆಲ್ಲ ಪ್ರಮುಖವಾದ ಪಾತ್ರವನ್ನು ವಹಿಸಬೇಕು ಅನ್ನೋದು ಕುರಿತು ಓದಿನ ಆಸಕ್ತಿಯ ಪರಿಶ್ರಮದ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ sinchana ಅವರೇ.
Thank you sir.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ. ಈ ಶಿಕ್ಷಣ ಕ್ಷೇತ್ರದಲ್ಲಿ ತಮಗೆ ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಯುವಚೇತನ ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ ಪಿಯುಸಿ 2023-24ನೇ ಸಾಲಿನ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ 600 ಅಂಕಗಳಿಗೆ 586 ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿರುವ H D Kote ಪಟ್ಟಣದ ಸೈಂಟ್ ಮೇರೀಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಯಾದ ಕುಮಾರಿ sinchana ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.